ಸಚಿವ ಬಿ ನಾಗೇಂದ್ರ ಸಚಿವ ಸಂಪುಟದಿಂದ ತೆಗೆದರೆ ಉಗ್ರ ಹೋರಾಟ ಚಳುವಳಿ ರಾಜಣ್ಣ. ಸಚಿವ ಬಿ ನಾಗೇಂದ್ರ ಅವರ ಪರ ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಅಧ್ಯಕ್ಷರಾದ ಚಳುವಳಿ ರಾಜಣ್ಣ ಅವರು ಪತ್ರಿಕಾಗೋಷ್ಠಿ ಏರ್ಪಡಿಸಿದರು. ದಲಿತ ಸಮುದಾಯದ ಮುಖಂಡರಾದ ನ್ಯಾಯವಾದಿಗಳು ಪ್ರೊಫೆಸರ್ ಹರಿರಾಮ್, ಅಂಬೇಡ್ಕರ್ ಸೇನೆ ದಲಿತ ರಮೇಶ್, ವಾಲ್ಮೀಕಿ ಸಮಾಜದ ಮುಖಂಡರಾದ ಎಸ್.ಆರ್. ನಾಯಕ್ ಅವರು ಉಪಸ್ಥಿತರಿದ್ದರು.
0 ಗ್ರೇಡ್ ಇಶ್ಯೂಗಳನ್ನು ತಗೊಂಡು ಅದನ್ನು 100 ಗ್ರೇಡ್ಗೆ ಏರಿಸ್ಕೊಂಡು ಹೋಗೋದು. ಕಡೆಗೆ ನೋಡ್ರೆ ಅಲ್ಲಿರೋದು 0ನೇ. ಇಂಥ ಪ್ರಕರಣಗಳು, ಇಂಥ ಉದಾಹರಣೆಗಳು ನೂರಾರು ಸಿಗ್ತವೆ BJP ಪಕ್ಷದವರು ಮಾಡೋ ಅಂಥದ್ದು. ಅವರು ಉದ್ದೇಶ ಸದನ ದುರ್ಬಲ ವರ್ಗದ ಸಮುದಾಯಗಳ ಮೇಲೆ ಅವ್ರದ್ದು ಯಾವಾಗಲೂ ದಾಳಿಗಳಿದ್ದಿದ್ದೆ. ಹೆಂಗೆ ನಾಗೇಂದ್ರ ಅವರು ಹೊಣೆಗಾರಿಕೆ ಆಗ್ತಾರೆ? ನಾಗೇಂದ್ರ ಅವರು ಚೆಕ್ಕಿಗೆ ಸೈನ್ ಹಾಕ್ತಾರ? ಪತ್ರಗಳನ್ನು ಬರೆದಿದ್ದಾರಾ? ಹೋಗಲಿ, ಅದಕ್ಕೆ ಕ್ರಿಯೆ ಯೋಜನೆ ಆಗಿದೆಯಾ? ಅದಕ್ಕೆ ಪ್ಲಾನ್ ಆಗಿದೆಯಾ? ಆ ಕ್ರಿಯೆ ಯೋಜನೆ ಆಗಿ ಪ್ಲಾನ್ ಆಗಿ ಆದ್ರೂ ಸಹ ಒಬ್ಬ ಮಂತ್ರಿ ಅಥವಾ ಒಬ್ಬ ಅಧಿಕಾರಿ ಅನುದಾನವನ್ನು ತಕ್ಷಣಕ್ಕೆ ಕೊಡಬೇಕಾದ್ರೆ ಒಂದು ಮಿತಿ ಇದೆ, 99 ಲಕ್ಷ ಅಂತ. ಈಗೇನೋ ಒಂದು ಸ್ವಲ್ಪ ಹೆಚ್ಚುವರಿ ಆಗಿರ್ಬೋದು. ಅದು ಯಾವ ಸಂದರ್ಭ? ಅತಿವೃಷ್ಟಿ, ಅನಾವೃಷ್ಟಿ, ತುರ್ತು ಸಂದರ್ಭದಲ್ಲಿ ಕೊಡ್ಬೋದು. ಇದು ಯಾವುದೂ ಅಲ್ಲ. ಇದು ಯಾವುದೂ ಅಲ್ಲದೆ ಇರೋ ಸಂದರ್ಭದಲ್ಲಿ ಯಾವುದೋ ಬ್ಯಾಂಕಲ್ಲಿದ್ದಿದ್ದನ್ನ ಇನ್ನೋ ಯಾವುದೋ ಬ್ಯಾಂಕಿಗೆ ವರ್ಗಾವಣೆ ಮಾಡಿ ಈ ಅಧಿಕಾರಿಗಳು ಮತ್ತು ಬ್ಯಾಂಕ್ ಅವರು ಇಬ್ಬರೂ ಸೇರ್ಕೊಂಡು ಗೇಮ್ ಆಟಗಳು ಆಡಿದ್ದಾರೆ. ತಪ್ಪು ಏನಾದ್ರೂ ಮಂತ್ರಿಗಳದ್ದೇ ಆಗಿದ್ದರೆ ಇವತ್ತಿಗಾಗಲೇ ಎಲ್ಲರಿಗಿಂತಲೂ ಮುಂಚೆನಲ್ಲಿ ಬೀದಿನಲ್ಲಿ ನಿಂತ್ಬಿಟ್ಟು ಹೋರಾಟ ಮಾಡ್ತಿದ್ದವ್ರು ನಾವೇ. ನಮಗೇನು ಹೋರಾಟಗಳು ಹೊಸವಲ್ಲ. ಹಂಗೇನನ್ನ ಇದ್ದಿದ್ರೆ ನಾವು ಖಂಡಿತ ಅವ್ರ ವಿರುದ್ಧ ಹೋರಾಟ ಮಾಡ್ತಿದ್ವಿ. ಅವ್ರಿಗೆ ಬುದ್ಧಿ ಕಲ್ಸೋರು ನಾವೇ, ಅವ್ರಿಗೆ ಅನ್ಯಾಯಗಳಾದಾಗ ಅವ್ರಿಗೆ ಬೆನ್ನಿ ನಿಲ್ಲೋರು ನಾವೇ. ಮುಖ್ಯಮಂತ್ರಿಗಳೇನಾದ್ರೂ ಈ ಸುಳ್ಳು ಪೊಳ್ಳು ಆಧಾರರಹಿತವಾದ ಒತ್ತಾಯಗಳಿಗೆ ಮಣಿದು ಏನಾದರೂ ರಾಜೀನಾಮೆ ಪಡೆಯೋದು ಅಥವಾ ರಾಜೀನಾಮೆಗೆ ಒತ್ತಾಯಿಸೋದು ಮಾಡಿದರೆ ನೀವು ಸಹ ದುರ್ಬಲ ವಿರೋಧಿ, ದಲಿತ ವಿರೋಧಿ ಅಂತಂದೇಳಿ ನಾವೆಲ್ಲರೂ ಕೂಡ
ಸರ್ಕಾರ ಇದನ್ನ ನೋಡಿ ಖಂಡಿತವಾಗ್ಲೂ ಅಂತ ನಾಗೇಂದ್ರ ಅವ್ರದ್ದು ತಪ್ಪಿದೆ ಅಂದರೆ ತಲೆದಂಡ ಆಗಬೇಕು. ಆದರೆ ಅದು ಸತ್ಯಾಸತ್ಯತೆ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಸರ್ಕಾರಗಳು ಅದನ್ನು ನೋಡಿ ತೀರ್ಮಾನ ತಗೋಬೇಕು. ಉದಾಹರಣೆಗೆ ರೀಸೆಂಟಾಗಿ ಪ್ರಧಾನಮಂತ್ರಿಗಳ ಮೇಲೆ ಒಂದು ಆಪಾದನೆ ಬಂತು, ಏನೋ ಕೋವಿಡ್ ಟೈಮಲ್ಲಿ ವ್ಯಾಕ್ಸಿನೇಷನ್ ದೊಡ್ಡ ಹಗರಣ ಆಗಿದೆ ಅಂತೇಳಿ. ಆ ಟೈಮಲ್ಲೂ ಬಂತು, ಈ ಟೈಮಲ್ಲೂ ಬಂತು. ಮತ್ತು ಅವ್ರ ಮೇಲೆ ಬೇರೆ ಬೇರೆ ಥರದ ಹಗರಣಗಳು ಬಂತು. ಸೊ ಎಷ್ಟು ಜನ ಮಂತ್ರಿಗಳು ಸಹ ರಾಜೀನಾಮೆ ಕೊಡಿಸಿದ್ರು, ಎಷ್ಟು ಜನ ಮಂತ್ರಿಗಳನ್ನು ಮನೆಗೆ ಕೂರಿಸಿದ್ರು. ಹಾಗಾಗಿ ಇದೆಲ್ಲವೂ ಪ್ರಶ್ನೆ ಬರ್ತದೆ. ಹಾಗಾಗಿ ಸರ್ಕಾರ ಖಂಡಿತವಾಗ್ಲೂ ಇದನ್ನು ಸೂಕ್ತವಾದಂಥ ಈಗೇನು ಆಲ್ರೆಡಿ ತನಿಖೆ ಕೊಟ್ಟಿದ್ದಾರೆ, ಆ ತನಿಖೆಯಲ್ಲಿ ಬರುವಂಥ ವರದಿ ಆಧಾರದ ಮೇಲೆ ನೀವು ಆ್ಯಕ್ಷನ್ ತಗೋಬೇಕಾಗ್ತದೆ. ಮತ್ತು
ಕಾರ್ಯಕ್ರಮದಲ್ಲಿ ಬಹುಕೋಟಿ ಒಂದು ಹಗರಣ ನಡೆದಿದೆ, ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಈ ಆತ್ಮಹತ್ಯೆ ಆಗಿರೋಂಥ ವ್ಯಕ್ತಿಯ ಸಂತಾಪವನ್ನು ಸೂಚಿಸ್ತೀವಿ. ಆದರೆ ಈ ಎಲ್ಲ ಪ್ರಕರಣಗಳು ಇರೋದು ಅಧಿಕಾರಿಗಳು ಮತ್ತು ಬ್ಯಾಂಕ್ ಮಧ್ಯೆ. ಇದಕ್ಕೆ ಮಂತ್ರಿಗಳಿಗೂ ಇದಕ್ಕೂ ಸಂಬಂಧ ಪಡಲ್ಲ.
ಇದು ಒಂದು ಕಚ್ಚಾ ನಿಧಿ. ಇದನ್ನು ಸರ್ಕಾರ ಇನ್ನೂ ಆಕ್ಷನ್ ಪ್ಲಾನ್ ಮಾಡಿಲ್ಲ, ಮತ್ತು ಬೇರೆ ಯಾವುದಕ್ಕೂ ಯೋಜನೆ ಬರಲ್ಲ. ಇಂಥ ಸಂದರ್ಭದಲ್ಲಿ ಮಂತ್ರಿಗಳು ಮೌಖಿಕ ಆದೇಶನ ಮಾಡಿದ್ದಾರೆ. MD ಅವ್ರಿಗೆ MD ಮಂತ್ರಿಗಳು ಒತ್ತಡನ ಮಾಡ್ತಾ ಇದ್ದಾರೆ. ಅದರಿಂದ ಬೇಗ ಮಾಡು ಅಂತಂದೇಳಿ ನನಗೆ MD ಅವರು ಒತ್ತಡ ಹಾಕಿದ್ರು ಅಂತಂದೇಳಿ ಅವರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮಾಡ್ಕೋಬಾರ್ದಾಗಿತ್ತು, ಅವರು ದುಡುಕಿದ್ದಾರೆ, ಆ ಜೀವ ಹಾನಿ ಆಗಬಾರ್ದಾಗಿತ್ತು. ಮತ್ತು ಅದು ಒಂದು ದಡ್ಡತನದ ಪರಮವಾದಿ ಮತ್ತು ರಣ ಹಿಡಿತನ, ಆತ್ಮಹತ್ಯೆ ಅನ್ನೋದೊಂದು ರಣ ಹಿಡಿತನ. ಅವ್ರು ಇದ್ಬಿಟ್ಟು ಜಯಿಸಬೇಕಾಗಿತ್ತು. ಆದ್ರೂ ಸಹ ಆ ಕುಟುಂಬದ ರಕ್ಷಣೆಗೆ ಸರ್ಕಾರ ಬರಲಿ, ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು, ಎಲ್ಲ ರಕ್ಷಣೆಗಳು, ಅಗತ್ಯ ಸೌಲಭ್ಯಗಳು ಮತ್ತು CJ ಗ್ರೌಂಡಲ್ಲಿ ನೌಕರಿನೂ ಸಹ.